Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ. ಇವತ್ತು ಫಸ್ಟು ಕ್ರಾಫ್ಟ್ ವರ್ಕ್ ಒಂದು ಮಾಡಿದೆ. ಮನೇಲಿ ಫ್ಲವರ್ಸು ಸ್ವಲ್ಪ ತೆಗ್ದ್ಬಿಟ್ಟಿದ್ನಲ್ವ, ಪುನಃ ಬೇರೆ ರೀತಿ ಮಾಡೋದಾ ಅಂತ ಮಾಡ್ತಾಯಿದ್ದೆ. ನಮ್ಮ ಮಾಮ ನೋಡಿದ್ರೆ ಮಾಡೋಕ್ಕೆ ಬಿಡಲ್ಲ ಅವರು, ಅದರಿಂದ ಅವ್ರು ಇಲ್ಲದೆ ಟೈಮಲ್ಲಿ ಮಾಡ್ತಾಯಿದ್ದೆ ಫ್ರೆಂಡ್ಸ್. ಯಾಕಂದರೆ ಈಗ ತಾನೇ ಎಲ್ಲ ತೆಗ್ದೆ ಗೋಡೆಯಿಂದ, ಈಗ ಪುನಃ ಮಾಡ್ತಾಯಿದ್ಯಾ ಅಂತ ಕೇಳ್ತಾರೆ. ಯಾಕೆ ಫ್ಲವರ್ಸು ಮಾಡಬೇಕಾದ್ರೆ ಬ್ಯಾಕ್ ಪೇಯ್ನ್ ಸ್ಟಾರ್ಟ್ ಆಗುತ್ತೆ, ಇಲ್ಲಾಂದರೆ ಈ ಟೈಲರಿಂಗ್ ಮಿಷನಲ್ಲಿ ಕೂತಿರ್ತೀನಲ್ಲ ಆ ಟೈಮಲ್ಲೂ ಅಷ್ಟೇ ಬ್ಯಾಕ್ ಪೇಯ್ನ್ ಸ್ಟಾರ್ಟ್ ಆಗಿಬಿಟ್ರೆ ನೋವು ಸ್ಲೈಟಾಗಿ ಬರುತ್ತೆ. ಅದರಿಂದ ಇದನ್ನೆಲ್ಲ ಮಾಡಬೇಡ, ಕುತ್ಕೊಂಡು ಮಾಡೋದು ತುಂಬ ಹೊತ್ತು ಮಾಡಬೇಡ ಅಂತ ಹೇಳ್ತಾ ಇರ್ತಾರೆ. ಈ ಕೆಲಸ ಮಾಡಬೇಕಾದ್ರೇ ಮೈಸೂರಿಂದ ಫೋನ್ ಬಂತು. ನಮ್ಮ ಸೋದರ ಮಾವ ಮೊಮ್ಮಗಳ ನಾಮಕರಣ ಇದೆ ಅಂತ ಕರೆದಿದ್ರು, ಬರೋಕ್ಕೆ ಹೇಳಿದರು. ಅಲ್ಲಿ ಬಂದು ಕೊಡೋಕ್ಕಾಗಲಿಲ್ಲ, ನೋಟಿಸು ವಾಟ್ಸಪ್ಪಲ್ಲಿ ಕಳಿಸ್ಬಿಡ್ತೀವಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿದೆ. ಈ ಫ್ಲವರ್ ಮಾಡಬೇಕಾದ್ರೇ ಅದನ್ನು ಕೂಡ ಅಟೆಂಡ್ ಮಾಡ್ತಾಯಿದ್ದೆ. ಇದಾದಮೇಲೆ ನಮ್ಮ ತಾಯಿ ಕೂಡ ಊರಿಂದ ಬಂದಿದ್ದರು. ಅಲ್ಲಿ ನನ್ನ ತಂಗಿ ಮನೇಲಿದ್ದರು ಬೆಳಗ್ಗೆ ಎಲ್ಲ. ರಾತ್ರಿ ಊಟಕ್ಕೆ ಇಲ್ಲಿ ನಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿದರು. ಆದ್ದರಿಂದ ಬೆಳಗ್ಗೆನೇ 10 ಗಂಟೆ ಮೇಲೇ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಈ ಫ್ಲವರ್ಸ್ನ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ನಮ್ಮ ತಾಯಿ ಏನಕ್ಕೆ ಬಂದಿರೋದು ಅಂದರೆ, ನಮ್ಮ ತಂಗಿ ಬಂದು ಸ್ಕೀಮು, ಗೋಲ್ಡ್ ಸ್ಕೀಮು ಕಟ್ತಾಯಿದ್ಲು. ಮಂತ್ಲಿ 5,000 ಕಟ್ಟಿ ಕಟ್ಟಿ ಈಗ ಒಂದು ಒಡವೆ ಏನಾದರೂ ತಗೊಳ್ಳೋದ ಅಂದ್ಬಿಟ್ಟು 1,20,000 ತನಕ ಆಗಿತ್ತು. ಅದರಿಂದ ತಗೊಳ್ಳೋಕ್ಕೆ ನಾವು ಗೊತ್ತಾಗೋಲ್ಲ ಅಂದ್ಬಿಟ್ಟು ನಮ್ಮ ತಾಯಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಕರೆದಿದ್ಲು. ಅದರಿಂದ ನಮ್ಮ ತಾಯಿ ಬಂದಿರೋದು. ಇದ್ರ ಜೊತೆಗೆ ಈಗ ಫಂಕ್ಷನ್ಗೆ ಬೇರೆ ಕರೆದಿದ್ದಾರಲ್ಲ, ಆ ತಾಯಿನ ಜೊತೆನೇ ನಾನು ಹೋಗ್ಬಿಡ್ತೀನಿ. ನಮ್ಮ ಮಾಮ ಯಾವಾಗಲೂ ಕರ್ಕೊಂಡೋಗಿ ಬಿಡೋರು. ಈ ಸರಿ ಹೋಗೋದು ಬೇಡ, ಚಿಕ್ಕ ಚಿಕ್ಕ ಫಂಕ್ಷನ್ಗೆಲ್ಲ ಹೋಯ್ತಾ ಇರ್ತೀಯ ಅಂತ ಹೇಳ್ತಾಯಿದ್ರು. ಈಗ ಹೋಗಿಲ್ಲ ಅಂದರೆ ನೆಂಟರು ಒಂಥರ ಮಾಡ್ತಾರೆ. ನಮ್ಮ ಮಾಮಂಗೆ ಹೇಳ್ತಾ ಇದ್ದೀನಿ, ನೀನಾದರೂ ಹೋಗ್ಬಿಟ್ಟು ಬಂದ್ಬಿಡಪ್ಪ, ಇಲ್ಲಾಂದರೆ ಮಕ್ಳಿಗೆಲ್ಲ ರೆಡಿ ಮಾಡಿಸ್ಬೇಕು, ಬಟ್ಟೆ ಎಲ್ಲ ತಗೋಬೇಕು ಮಕ್ಕಳಿಗೆ, ನಾವು ಮೂರು ಜನ ಹೋಗ್ಬಿಟ್ಟು ಬರೋ ತನಕ ನೀನು ಒಬ್ಬನೇ ಹೋಗ್ಬಿಟ್ಟು ಬಂದ್ಬಿಡ್ಬೋದು ಅಂದರೆ, ನಮ್ಮ ಅಕ್ಕ ಫೋನ್ ಮಾಡಿಬಿಟ್ಟು ಮಾಮ ಬೇಡ ಅಲ್ಲಿ, ನೀನು ಬಂದ್ರೇ ಚೆನ್ನಾಗಿರುತ್ತೆ ಅಂತ ನನಗೆ ಸಪ್ರೇಟಾಗಿ ಫೋನ್ ಮಾಡಿ ಹೇಳ್ತಾ ಇದ್ಲು. ಈಗ ನಾನು ಅದನ್ನು ನಮ್ಮ ಮಾಮಂಗೆ ಹೇಳಿದ್ರೆ ಕೋಪ ಮಾಡ್ಕೋತಾರೆ ಅಂತ. ಆದರೆ ನಾನು ಹೇಳ್ತಾ ಇದ್ದೆ, ಮಾಮ ನಾ ರೆಡಿ ಆಗೋಕ್ಕೆ ನಮಗೆ ಎಲ್ಲ ಎತ್ತಿಡಬೇಕಲ್ಲ ಮೂರು ಜನಕ್ಕೂ ಅಂತ. ನನಗೆ ಟ್ರಾವೆಲ್ ಅಂದ್ರೇ ಅಷ್ಟು ಇಷ್ಟ ಆಗಲ್ಲ. ಸರಿ ಕರೆದ್ಬಿಟ್ಟವರಲ್ಲ, ಅಲ್ಲೂ ಅಷ್ಟೇ ನಮ್ಮ ಮಾಮ ಹೋದರೆ ಅಷ್ಟು ಇಷ್ಟ ಆಗಲ್ಲ ಅವ್ರಿಗೆ. ಹಳೆ ವೀಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ. ಅಂದರೆ ನಾವಂದರೆ ಎಲ್ಲರ ಜೊತೆ ಅಷ್ಟು ಬೆರಿತೀವಲ್ವ, ನಮ್ಮ ಮಾಮ ಅಂದರೆ ಸುಮ್ಮನೆ ಸಪ್ರೇಟಾಗಿ ಕೂತಿರ್ತಾರೆ, ಊಟ ಮಾಡಿಕೊಂಡು ಯಾವಾಗ ಹೋಗ್ತಾರೋ ಅವತ್ತೇ ಹತ್ಬಿಟ್ಟು ಬಂದ್ಬಿಡ್ತಾರೆ. ನಾವಾದರೂ ಅಲ್ಲಿ ನೆಂಟ್ರ ಮನೆಗೆಲ್ಲ ಹೋಗೋದು, ಹರಟೆ ಹೊಡೆಯೋದು, ಬೇರೆ ಕತೆಗಳು ಮಾತಾಡೋದು. ಅವರು ನಾನಿದ್ದರೂ ಸ್ವಲ್ಪ ಪ್ರಾಬ್ಲಮೇ, ಯಾಕಂದರೆ ಏನಾದರೂ ಕೇಳ್ತಾ ಇರ್ತಾರೆ, ಏನು ಸಂಬಳ, ಏನು, ಎಷ್ಟು ಬರುತ್ತೆ, ಎಷ್ಟರಲ್ಲಿದ್ದೀರಾ, ಬಾಡಿಗೆಯಲ್ಲಿದ್ದೀರಾ, ಲೀಸಲ್ಲಿದ್ದೀರಾ, ಇದನ್ನೆಲ್ಲ ಕೇಳೋಕ್ಕೆ ಶುರು ಮಾಡಿಬಿಡ್ತಾರೆ. ಸ್ವಲ್ಪ ಟೈಮ್ ಆದ ತಕ್ಷಣ ಫಸ್ಟು ಚೆನ್ನಾಗಿದ್ದೀರಾ ಇದ್ರಲ್ಲಿ ಹೋಗುತ್ತೆ, ಆಮೇಲೆ ಮನೆ ಕತೆನೆಲ್ಲ ಕೇಳೋಕ್ಕೆ ಶುರು ಮಾಡಿಬಿಡ್ತಾರೆ. ಆದ್ದರಿಂದ ಹೋಗೋದಾ ಬೇಡವಾ ಅಂದ್ಕೊಂಡು ಯೋಚನೆ ಮಾಡ್ತಾಯಿದ್ದೆ. ನೆಂಟರೆಲ್ಲ ಸೇರಿದ್ರೇ ನಾವು ಮಾತಾಡೋದೇ ಅಲ್ವ ಹೆಣ್ಮಕ್ಳು. ಅದರಿಂದ ನಮ್ಮ ಮಾಮ, ನೀನು ಅಲ್ಲಿ ಹೋದರೆ ಒಂದೆರಡು ಮೂರು ದಿನ ಆಗ್ಬಿಡುತ್ತೆ, ಹೋಗೋದು ಬೇಡ ಅಂತ ಹೇಳ್ತಾಯಿದ್ರು. ಸರಿ, ನಮ್ಮಮ್ಮ ಅಂದರು, ಇಲ್ಲ ಕರ್ಕೊಂಡೋಗಿ ಒಂದೆರಡು ದಿವಸ ತಾನೇಪ್ಪ, ಕಳಿಸ್ಕೊಡಿ, ನಾನೇ ಕರ್ಕೊಂಡೋಗ್ತೀನಿ, ಬರಬೇಕಾದ್ರೆ ಬೇಕಾದರೆ ತಂಗಿ ಜೊತೆ ಬರಲಿ ಅಂತ ಹೇಳಿದ್ರು. ಸರಿ ಅಂತ ಅದಕ್ಕೆ ಬೇರೆ ಹೋಗ್ಬೇಕಾಗಿತ್ತಲ್ಲ. ಇವತ್ತು ನಾನು ಈ ಫ್ಲವರ್ ಮಾಡಬೇಕಾದ್ರೆ ಅವರು ಗೋಲ್ಡ್ ಶಾಪ್ಗೆ ಹೋಗ್ಬಿಟ್ಟಿದ್ರು. ಅದಕ್ಕೆ ಕೋಪ ಮಾಡ್ಕೊಂಡಿದ್ದೆ ನಾನು ಕೂಡ. ನಾನು ಒಡವೆ ತಗೋಬೇಕಾದ್ರೆಲ್ಲ ನಿನ್ನ ಕರಿತೀನಿ ಅಂತ ನಮ್ಮ ಅಮ್ಮನ ಹತ್ರ ಹೇಳ್ತಾ ಇದ್ದೆ. ನಾನು ಕರಿತೀನಮ್ಮ, ನಾನು ಕರೀಲೇ ಇಲ್ಲ ನೋಡು, ನನಗೂ ಇಷ್ಟನೇ ನೋಡಬೇಕು ಅಂತ, ನಾನು ತಗೊಳ್ಳಲ್ಲ, ಆದರೆ ಸೆಲೆಕ್ಷನ್ ಮಾಡಬೇಕಾದ್ರೆ ಈ ಡಿಸೈನು ಆ ಡಿಸೈನ್ ಅಂತ ಹೇಳೋಕ್ಕಾದ್ರೂ ಕರಿತಾಳೆ ಅಂದ್ಕೊಂಡ್ರೆ ನನ್ನ ತಂಗಿ ಕರೀಲೇ ಇಲ್ಲ ಒಡವೆ ತಗೊಳ್ಬೇಕಾದ್ರೆ. ನನಗೆ ಸ್ವಲ್ಪ ಬೇಜಾರಾಗ್ಬಿಟ್ಟಿತ್ತು. ಆದರೆ ಅವಳ ಹತ್ರ ಹೇಳಕ್ಕೆ ಹೋಗಲಿಲ್ಲ. ಆದರೆ ಹೇಳಿದ್ರು ಕೂಡ ಏನಂತಾಳೆ, ಬರಬೇಕಾಗಿತ್ತು ಅಂತಾಳೆ. ನಾನು ಕರೀದೆ ಹೋಗೋಕ್ಕೆ ಇಷ್ಟಪಡಲ್ಲ, ಯಾಕೆ ಅಂತ ಗೊತ್ತಿಲ್ಲ, ಮರ್ತ್ಬಿಟ್ಲಾ ಏನಂತ ಗೊತ್ತಿಲ್ಲ, ಕರೀಲೇ ಇಲ್ಲ. ಒಂದಿನ ಫುಲ್ ಹೋಗಿ 1 ಲ್ಯಾಕ್ಗೆ ಬರುತ್ತೆ ಅಂದ್ಕೊಂಡು ಹೋಗ್ಬಿಟ್ಟಿದ್ದಾಳೆ. ಆಮೇಲೆ ನೋಡಿದ್ರೆ ಅವಳು ಅಡಿಗೆ ಅಂತಾರಲ್ಲ ಅದನ್ನು ತಗೊಂಡ್ಲು, ಅದು 3 ಲ್ಯಾಕ್ ತನಕ ಆಯಿತು. ಅದನ್ನು ಆಮೇಲೆ ತಗೊಂಡು ಬಂದು ತೋರ್ಸೋಕ್ಕೆ ನಾನು ಮಾರನೇ ದಿನ ನಾನೇ ನೋಡೋದ ಅಂತ ಅವ್ರ ಮನೆಗೆ ಹೋಗೋದ ಅಂತ ಹೋಯ್ತಾ ಇದ್ದೆ. ನೋಡಿದ್ರೆ ಸೆಂಟ್ರಲ್ಲಿ ಅವಳು ನನ್ನ ಮನೆಗೆ ಬರ್ತಾಯಿದ್ಲು ತೋರ್ಸೋಕ್ಕೆ, ಒಡವೆ ತಗೊಂಡು ಸ್ವೀಟ್ ತಗೊಂಡು ಬರ್ತಾಯಿದ್ಲು. ನಾನು ಅಮ್ಮ ಹತ್ರ ನೋಡ್ಬಿಟ್ಟು ಚೆನ್ನಾಗೈತೆ, ತುಂಬ ಚೆನ್ನಾಗಿದೆ ಡಿಸೈನೆಲ್ಲ ಅಂತ ಹೇಳ್ದೆ. ಅದಾದಮೇಲೆ ನಮ್ಮ ತಾಯಿ ಹತ್ರ ಹೇಳ್ತಾ ಇದ್ದೆ, ನಾನು ಕರೀಲೇ ಇಲ್ಲ, ನನಗೆ ತುಂಬ ಬೇಜಾರಾಯ್ತಮ್ಮ ಅಂತ ಹೇಳ್ತಾ ಇದ್ದೆ. ಅಮ್ಮ ನಾವು ಹೆಂಗೆ ಹೇಳೋದು, ಅವ್ರಿಷ್ಟ ಇಲ್ಲ, ಮರ್ತ್ಬಿಟ್ಲ ಏನೋ ಗೊತ್ತಿಲ್ಲ ಅಂದ್ಲು. ಆದರೆ ನಾನು ಚೈನು ಏನು ತೊಗೊಂಡ್ರು ಕರ್ಕೊಂಡು ಹೋಗ್ತೀನಿ, ಅದಕ್ಕೆ ಹೇಳ್ತಾ ಇದ್ದೆ, ಇನ್ನೊಂದ್ಸರಿ ನಾನು ಹೋದರೆ ಕರ್ಕೊಂಡು ಹೋಗಲ್ಲಮ್ಮ ಅಮ್ಮ ಅಂತ ಹೇಳ್ತಾ ಇದ್ದೆ. ಇದಾದಮೇಲೆ ನೋಡಿದ್ದೆ, ಫ್ಲವರ್ಸ್ ಎಲ್ಲ ಎತ್ತಿಟ್ಬಿಟ್ಟು ದೇವ್ರ ಸಾಮಾನೆಲ್ಲ ಒಂದು ಕಡೆ ಬೆಳಗಿಟ್ಬಿಟ್ಟೆ ಫ್ಲವರ್ ಮಾಡೋಕ್ಕೆ ಕೂತಿದ್ದೆ. ಆಮೇಲೆ ನೆಕ್ಸ್ಟ್ ಎದ್ದು ದೇವ್ರ ಮನೆಯೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ದೇವ್ರ ಸಾಮಾನೆಲ್ಲ ಜೋಡಿಸ್ಬಿಟ್ಟೆ. ಆಮೇಲೆ ನಮ್ಮ ಯಜಮಾನ್ರು ಸಾಯಂಕಾಲ 6 ಗಂಟೆಗೆ ಫೋನ್ ಮಾಡಿದರು, ಡಿ ಮಾರ್ಟಲ್ಲಿದ್ದೀನಿ ಲಿಸ್ಟ್ ಕಳಿಸು ಅಂತ ಹೇಳಿದ್ರು. ಅದಕ್ಕೆ ಮನೆಗೆ ಏನು ಬೇಕೋ ಅದನ್ನು ಮಾತ್ರ ಕಳಿಸಿದ್ದೆ. ಹಾಗೆಯೇ ಊರಿಗೆ ಹೋಗ್ತಾ ಇದ್ದೀನಲ್ವ, ಬರಿಗೈಯಲ್ಲಿ ಹೋಗೋಕ್ಕಾಗಲ್ಲ ಅಂತ 2 ಜ್ಯೂಸ್ ಬಾಟ್ಲು, ಪೆಪ್ಸಿನೂ 7 ಅಪ್ನು ತಗೊಂಡೆ. ಹಾಗೆಯೇ ಜಾಮೂನ್ದು ಡಬ್ಬ ಬರುತ್ತಲ್ಲ ರೆಡಿಮೇಡು, ಅದೊಂದು 2 ತಗೊಂಡೆ. ಒಂದು ತೆಗೆದು ಮಕ್ಕಳು ಆಗಲೇ ಯೂಸ್ ಮಾಡ್ತಾಯಿದ್ರು. ನಾನು ಒಂದನ್ನು ನಮ್ಮ ತಾಯಿ ಮನೆಗೆ ತಗೊಂಡೆ. ಇದಾದಮೇಲೆ ಆಯಿಲ್ ಪ್ಯಾಕೆಟ್ ಖಾಲಿಯಾಗಿತ್ತು. ಮಂತ್ಲಿ ಒಂದು 3 ಪ್ಯಾಕೆಟ್ ಬೇಕಾಗುತ್ತೆ. ಸ್ವಲ್ಪ ಉದ್ದಿನಬೇಳೆ, soap powder, paste, pencil, pen, biscuit ಮಕ್ಕಳಿಗೆ, ಆಮೇಲೆ ಆಲ್ ಔಟು ಇದನ್ನೆಲ್ಲ ತಗೊಂಡು ಬಂದರು. ಇನ್ನು ಮಿಕ್ಕಿದ್ದೆಲ್ಲ ಐಟಮ್ಸ್ನ ಹೋಲ್ಸೇಲ್ ರೇಟಲ್ಲೇ ಇಲ್ಲಿ ಮನೆ ಹತ್ರ ತೊಗೊಂಡ್ಬಿಡ್ತೀವಿ. ಇದೆಲ್ಲ ತೆಗ್ದಿಡ್ಬೇಕಾದ್ರೆ ನಮ್ಮ ತಾಯಿ ಬಂದರು. ಜ್ಯೂಸ್ನು ಆಮೇಲೆ ಜಾಮೂನು ತೆಗ್ದು ಕೊಟ್ಬಿಟ್ಟೆ. ಅಮ್ಮ ಮರ್ತ್ಬಿಟ್ರೆ ಕಷ್ಟ ಎತ್ಕೊಂಡು ಹೋಗೋಕ್ಕೆ ಅಂತ. ಆಮೇಲೆ ಕೇಳಿದೆ, ಒಡವೆಲ್ಲ ತಗೊಂಡ್ಲಾ, ಚೆನ್ನಾಗೈತಾ ಅಂತ. ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾಯಿದ್ರು. ಊಟ ಕೊಟ್ಬಿಟ್ಟು ಊಟ ಮಾಡ್ತಾಯಿದ್ರಲ್ವ, ನಾನು ಊಟ ಮಾಡಿಕೊಂಡು ಬಿಗ್ ಬಾಸ್ ಶೋ ನೋಡ್ತಾಯಿದ್ರು. ನಾನು ನಾಳೆ ಬೆಳಿಗ್ಗೆ ಎದ್ದು ಊರಿಗೆ ಹೋಗ್ಬೇಕಲ್ಲ ಅಂತ ಅದಕ್ಕೆ ಬೇಕಾಗಿರೋ ಐಟಮ್ಸು ಬಟ್ಟೆಗಳನ್ನೆಲ್ಲ ತೆಗ್ದಿಡೋಕ್ಕೆ ಹೋದೆ. ಸಾಕಾಗ್ಬಿಡುತ್ತೆ ಫ್ರೆಂಡ್ಸ್, ಊರಿಗೆ ಹೋಗ್ಬೇಕು ಅಂದರೆ ಬೇಕಾಗಿರೋ ಐಟಮ್ಸ್ನೆಲ್ಲ ತೆಗ್ದಿಡಬೇಕು. ಅದರಿಂದ ರಾತ್ರಿ ಹೋಗಿ ಎಲ್ಲ ಎತ್ತಿಟ್ಬಿಟ್ಟು ಮನ್ಗೋ ತನಕ 11 ಗಂಟೆ ಆಯಿತು ಫ್ರೆಂಡ್ಸ್. ಇದ್ರ ಜೊತೆಗೆ ವೀಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye friends.